ಪರಪ್ಪನ ಅಗ್ರಹಾರ ಜೈಲಿಗೆ DGP ಮಾಲಿನಿ ಕೃಷ್ಣಮೂರ್ತಿ ಅವರು ಭೇಟಿ ಕೊಡ್ತಿದ್ದಾರೆ. ಕಾರಾಗೃಹದಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾರೆ ಕಾರಾಗೃಹ DGP ಮಾಲಿನಿ ಅವರು. DGP ಮಾಲಿನಿ ಅವರಿಂದ ದರ್ಶನ್ ಸೇರಿದಂತೆ ಆರೋಪಿಗಳ ವಿಚಾರಣೆ ನಡೀತಾ ಇದೆ. ನಿನ್ನೆಯಿಂದ ಕೂಡ ಅನೇಕ ಡೆವಲಪ್ಮೆಂಟ್ಗಳಾಗಿದ್ದಾವೆ. ಫೋಟೋ ರಿಲೀಸ್ ಆಗಿದೆ, ಜೊತೆಗೆ ವಿಡಿಯೋ ಕಾಲ್ನ ವಿಡಿಯೋ ಕೂಡ ರಿಲೀಸ್ ಆಗಿದೆ. ಸಿಗರೇಟ್ ಹೇಗ್ ಬಂತು, ಮೊಬೈಲ್ ಯಾರು ಕೊಟ್ಟಿದ್ದು ಅಂತ ವಿಚಾರಣೆ ಮಾಡ್ತಾ ಇದ್ದಾರೆ. ಜೈಲಿನ ಅಧಿಕಾರಿಗಳಿಂದ ಕೂಡ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ DGP ಮಾಲಿನಿ ಅವರು. ಈಗಾಗಲೇ ಜೈಲ್ಗೆ ಭೇಟಿ ಕೊಟ್ಟು ಅಲ್ಲಿ ಆರೋಪಿಗಳ ಬ್ಯಾರೆಕ್ ಅಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಮೊಬೈಲ್ ಹೇಗ್ ಬಂತು, ಸಿಗರೇಟ್ ಹೇಗ್ ಬಂತು, ಮೊಬೈಲ್ ಯಾರ್ದು, ಯಾಕಾಗ್ ಮಾತನಾಡಿದ್ರಿ, ಮೊಬೈಲ್ ಕೊಟ್ಟಿದ್ಯಾರು ನಿಮ್ಗೆ, ಮತ್ತೆ ಈ ಸಂದರ್ಭದಲ್ಲಿ ಇದ್ದಂತ ಜೈಲಧಿಕಾರಿಗಳು ಯಾರು, ಅವರನ್ನು ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ನಿನ್ನೆ ಸಿಗರೇಟ್ ಹೊಡಿತಾ ಇದ್ರು, ಜೊತೆಗೆ ಇನ್ನೊಂದ್ ಕೈಯಲ್ಲಿ ಮಗ್ಗು ಕೂಡ ಆಯ್ತು, ಚೇರ್ ಹಾಕೊಂಡು ಮೀಟಿಂಗ್ ಮಾಡ್ತಿದ್ರು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ DGP ಮಾಲಿನಿ ಅವರು ಈಗ ಜೈಲಿಗೆ ಭೇಟಿ ಕೊಟ್ಟು, ಪರಪ್ಪನ ಅಗ್ರಹಾರಕ್ಕೆ ಭೇಟಿ ಕೊಟ್ಟು ಚೆಕ್ ಮಾಡ್ತಾ ಇದ್ದಾರೆ ಯಾರ್ಯಾರ ಬ್ಯಾರಕಲ್ಲಿ ಏನೇನ್ ಇರ್ಬೋದು ಅಂತ. ಮೊನ್ಮೊನ್ನೆಷ್ಟೇ 100 ಜನ ಪೊಲೀಸರು, ಸಿಸಿಬಿ ಅಧಿಕಾರಿಗಳು ದಾಳಿ ನಡೆಸಿದ್ರು. ಅವಾಗ ಯಾರಿಗೆ ಏನ್ ಸಿಕ್ತೋ, ದರ್ಶನ್ ಇರುವಂತ ಬ್ಯಾರಕ್ಗೆ ಹೋದ್ರೋ ಬಿಟ್ರೋ ಅದು ಕೂಡ ಗೊತ್ತಾಗಿಲ್ಲ. ಆದ್ರೀಗ DGP ಮಾಲಿನಿ ಕೃಷ್ಣಮೂರ್ತಿ ಅವರು ಕೂಡ ಭೇಟಿ ಕೊಟ್ಟು ಅಲ್ಲಿ ದರ್ಶನ್ಗೆ ಮೊಬೈಲ್ ಹೇಗ್ ಸಿಕ್ತು, ಸಿಗರೇಟ್ ಹೇಗ್ ಸಿಕ್ತು, ಅಲ್ಲಿದ್ದಂಥ ಜೈಲಧಿಕಾರಿಗಳು ಯಾರವರು, ಅದ್ರ ಬಗ್ಗೆ ಮಾಹಿತಿ ಪಡೆದುಕೊಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗ್ಬೇಕು ಅಂತ ಕೂಡ ಈಗಾಗಲೇ ಗೃಹ ಸಚಿವರಾಗಿರುವಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. 7 ಅಧಿಕಾರಿಗಳ ತಲೆದಂಡ ಕೂಡ ಆಗಿದೆ. ಜೈಲಲ್ಲೀಗ ದರ್ಶನ್ಗೆ ಮೊಬೈಲ್ ಸಿಕ್ಕಿದ್ ಹೇಗೆ? ಹಾಗಾದ್ರೆ ಮೊಬೈಲ್ ಕೊಟ್ಟಿದ್ಯಾರು, ಯಾರ್ ಮೊಬೈಲ್ ಅದು? ಇಲ್ಲಿವರೆಗೂ ಕೂಡ ಮೊಬೈಲ್ ಅನೇಕ ಬಾರಿ ಜೈಲಿನಲ್ಲಿ ಸಿಸಿಬಿ ಅಧಿಕಾರಿಗಳು ದಾಳಿ ಮಾಡಿದಂತ ಸಂದರ್ಭದಲ್ಲಿ 500, 600, 1000 ಗಟ್ಟಲೆ ಮೊಬೈಲ್ ಕೂಡ ಸಿಗ್ತಾ ಇದ್ವು. ಆದ್ರೆ ಈಗ ದರ್ಶನ್ ಕೇಸ್ಗೆ ಸಂಬಂಧಪಟ್ಟಂತೆ ಕೂಡ ಈಗ ದರ್ಶನ್ ಒಳಗ್ ಹೋದಾಗ ವಿಡಿಯೋ ಕಾಲ್ ಮಾಡ್ಕೊಂಡು ಮಾತನಾಡ್ತಿದ್ದಾರೆ, ಜೊತೆಗೆ ಕಾಫಿ ಮಗ್ ಇಟ್ಕೊಂಡು ಕಾಫಿ ಕುಡಿತಿದ್ದಾರೆ, ಚೇರ್ ಹಾಕೊಂಡಿದ್ದಾರೆ, ಆಮೇಲೆ ಸಿಗರೇಟ್ ಹೊಡಿತಿದ್ದಾರೆ. ಇವೆಲ್ಲವೂ ಫೋಟೋಗಳು ರಿಲೀಸ್ ಆಗ್ತಾ ಇದ್ದಂತೆ ಒಂದ್ ರೀತಿಯಾಗಿ ಪೊಲೀಸರಿಗೂ ತನಿಖಾಧಿಕಾರಿಗಳಿಗೂ ಜೊತೆಗೆ ಅಲ್ಲಿರುವಂತಹ ಜೈಲಾಧಿಕಾರಿಗಳಿಗೂ ಕೂಡ ತಲೆನೋವು ಶುರುವಾಗಿದೆ. ಸದ್ಯಕ್ಕೆ DGP ಮಾಲಿನಿ ಕೃಷ್ಣಮೂರ್ತಿ ಅವರು ಕೂಡ ಜೈಲಿಗೆ ಭೇಟಿ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಪಡೆದುಕೊಳ್ತಾ ಇದ್ದಾರೆ.